ಮುಂಡಗೋಡ್ ಪಟ್ಟಣದ ಹೊಸ ಓಣಿಗೆ ಆಗಮಿಸಿದ್ದ ಅಳಿಲನ್ನ ಹಿಡಿದು ಅರಣ್ಯ ಇಲಾಖೆಯ ಉದ್ಯಾನವನದಲ್ಲಿ ಬಿಟ್ಟ ಘಟನೆ ಭಾನುವಾರ ಜರುಗಿತು.
ಅಲ್ಲಿ ಮುಂದೆ ಇಡ್ರಿ, ಮುಂದೆ ಇಡ್ರಿ, ಮುಂದೆ ಇಡ್ರಿ. ಹಾ,
ಏ ಬ್ಯಾಡ್ರಿ ಪಾಪ, ಆ ಮರಕ್ ಬಿಟ್ರೆ ಹೋಗ್ತೈತೆ ಅದು.
ಅದು ಮುಂದಿಡ್ರಿ. ಏ, ಹೊಡೆಯೋದು ವ್ಯಾಪಾರಲ್ಲ.
ಹೋಲ್ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ಹಾ, ನಮ್ಮ ಕೆಳಬಂದ್. ಹಾ, ಈಗ ಈಗ ಸಿಗ್ತೈತೆ ನೋಡ್ರಿ, ಈಗ ಸಿಗ್
ಏ ಸ್ವಲ್ಪ ಚೀಲ ಇದ್ರೆ ಕೊಡ್ರಿ, ಚೀಲ ಚೀಲ ಬೇಕ್ರಿ. ಏ ಬಟ್ಟೆ ಕೊಡ್ರಿ, ನಡೀತೈತ್ರಿ, ಅದು ಕೊಡ್ರಿ. ಮ್ಯಾಲ ಹಾಕ್ಲಿಕ್ಕೆ ಬೇಕಲ್ಲ ಅವ್ರಿಗೆ,
ಮ್ಯಾಲೆ ಹಾಕ್ಬಿಡ್ರಿ. ಹಾ, ಕರೆಕ್ಟ್. ಹಾಕ್ರಿ, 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 ಮೇಲೆ ಹಾಕ್ರಿ,
ಮ್ಯಾಲ ಹಾಕ್ಲಿಕ್ಕೆ ರೀ ಅವ್ರಿಗೆ.
ಹಾಕ್ರಿ, ಮೇಲೆ ಹಾಕ್ರಿ, ಹಾಕ್ರಿ ಸರ್, ಹಾಕ್ರಿ. ಹಾ, ಗುಡ್. Okay okay, six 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 six.
ಸಿಕ್ಕಿತಾ Ganapati? ಗಟ್ಟಿ ಗಣಪತಿ.
ಹುಷಾರಿ ಅವ್ರ, ಈ ಚೀಲ ಕೊಡ್ರಿ ಸರ್.
ಹಾಂ ಹಾಂ ಹಾಂ.
ಅದ್ರೊಳಗೆ
ಆ ಚೀಲ ಏ ಮಾಡ್ಬೇಡ್ರಿ, ಮಾಡ್ಬೇಡ್ರಿ ಪ್ಲೀಸ್.
ಏ ಮುಟ್ಬೇಡ್ರಿ.
ಮುಂಡಗೋಡ್ ಪಟ್ಟಣದ ಹೊಸ ಓಣಿಯ ಚಂದ್ರು ಗುಡಿಮನೆಯನ್ನೋರ ಮನೆಯ ಹತ್ತಿರ ಬೆಳಿಗ್ಗೆ ಅಳಿಲು ಪ್ರತ್ಯಕ್ಷವಾಗಿತ್ತು. ಇದನ್ನ ಕಂಡ ಮನೆಯವರು ಅಕ್ಕಪಕ್ಕದ ಮನೆಯವರಿಗೆ ವಿಷಯ ತಿಳಿಸಿದ್ರು. ಆಗ ಅಳಿಲಿನ ವೀಕ್ಷಣೆಗೆ ಜನ ಸೇರಿದ್ದು, ನಂತರ ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಕರೆ ಮಾಡಿ ಅಳಿಲು ಬಂದಿರುವ ವಿಷಯ ತಿಳಿಸಿದ್ರು. ಈ ವೇಳೆ ಪಟ್ಟಣದ ಉಪವಲಯ ಅರಣ್ಯಾಧಿಕಾರಿ ಅರುಣ್ ಕಾಶಿ ಸ್ಥಳಕ್ಕಾಗಮಿಸಿ ಸ್ಥಳೀಯರ ಸಹಾಯದೊಂದಿಗೆ ಅಳಿಲನ್ನ ಹಿಡಿದುಕೊಂಡು ನಂತರ ಅರಣ್ಯ ಇಲಾಖೆಯ ಬಳಿ ಇರುವ ಉದ್ಯಾನವನದಲ್ಲಿ ಬಿಟ್ಟರು. ಇದು ಕಂದು ಬಣ್ಣದ ಅಳಿಲಾಗಿದ್ದು ಅರಣ್ಯದಲ್ಲಿ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಜಿಗಿಯುತ್ತಾ ಹಣ್ಣು, ಎಲೆ, ಚಿಗುರು ತಿನ್ನುತ್ತಾ ಜೀವಿಸುತ್ತದೆ. ಅಳಿಲು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣುತ್ತಿಲ್ಲ. ಅಳಿಲು ಸಂತತಿ ನಶಿಸುತ್ತಿರುವುದರಿಂದ ಅದರ ಉಳಿವಿಗಾಗಿ ಕೇಂದ್ರ ಸರ್ಕಾರ ಅಳಿಲು ಬೇಟೆಯಾಡುವುದನ್ನ ನಿಷೇಧಿಸಿದೆ. ಮುಂಡಗೋಡ್ ತಾಲೂಕಿನಲ್ಲಿ ಅರಣ್ಯ ಪ್ರದೇಶ ಹೆಚ್ಚಾಗಿರುವುದರಿಂದ ಅಳಿಲುಗಳು ತಾಲೂಕಿನ ಕೆಲವೆಡೆ ಕಾಣಸಿಗುತ್ತವೆ ಎಂದು ಉಪವಲಯ ಅರಣ್ಯಾಧಿಕಾರಿ ಅರುಣ್ ಕಾಶಿ ತಿಳಿಸಿದ್ದಾರೆ.
ಕೆಂದಳಿಲು ಹಾಗೆ ದಕ್ಷಿಣ ಏಷ್ಯಾದಲ್ಲಿ ಕಂಡು ಬರ್ತೈತಿ ಮತ್ತು ನಮ್ಮ ಕರ್ನಾಟಕದಲ್ಲಿ ನಾಗರಹೊಳೆ ಮತ್ತು ಬಂಡೀಪುರ ಅರಣ್ಯದಲ್ಲಿ ಹೆಚ್ಚಾಗಿ ಕಾಣಸಿಗುವುದು. ಮತ್ತು ಇದು ಎತ್ತರವಾದಂತ ಮರಗಳಲ್ಲಿ ಅದಕ್ಕೆ ಹೆಚ್ಚಿನ ನೆಚ್ಚಿನ ಸ್ಥಾನ ಅಂತಂದ್ರೆ ಹೆದ್ದಿ ಗಿಡ. ಹೆದ್ದಿ ಗಿಡದಲ್ಲಿ ತನ್ನ ಒಂದು ಪೊಟರೆಗಳಲ್ಲಿ ಮಾಡಿಕೊಂಡು ತನ್ನ ವಾಸವನ್ನು ಮಾಡ್ತದಲ್ಲಿ. ಮತ್ತು ಇದು ನಶಿಸುತ್ತಿರುವ ಒಂದು ಪ್ರಾಣಿ ಸಂಕುಲ. ಯಾಕಂತಂದ್ರೆ ಇದನ್ನ ಶ್ರೀಮಂತರು ತಮ್ಮ ಇದು ವಿಲಾಸಿ ಜೀವನ ವಿಲಾಸಿ ಜೀವನ ಸಮ ಅದರ ಚರ್ಮವನ್ನು ಬಳಕೆ ಮಾಡ್ತಾರ. ಅದಕ್ಕೆ ಇದು ನಮ್ಮ ಮುಂಡಗೋಡ ಭಾಗದಲ್ಲಿ ಕೂಡ ಹೆಚ್ಚಾಗಿ ಇರ್ತೈತೆ. ಯಾಕಂದ್ರೆ ಇಲ್ಲಿ ಥಿಕ್ ಫಾರೆಸ್ಟ್ ಇದೆ ಅಲ್ಲ, ಅದಕ್ಕೋಸ್ಕರ ಅದು ಮುಂಡಗೋಡದಲ್ಲೂ ಹೆಚ್ಚಾಗಿ ಕಾಣಿಸ್ತೈತಿ. ಮತ್ತು ಅದು ವರ್ಷದಲ್ಲಿ ಎರಡು ಬಾರಿ ಮೂರ್ ತಿಂಗಳು ಮತ್ತು ಆರು ತಿಂಗಳಿಗೊಮ್ಮೆ ಅದು ಮರಿಯನ್ನು ಇದು ಮಾಡ್ತೈತಿ. ಮತ್ತು ಅದು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಇಪ್ಪತ್ತಡಿ ಎತ್ತರದಲ್ಲೂ ಸಹ ಅದು ಜಂಪ್ ಹೊಡೆದು ಆರಿ ಮತ್ತೊಂದು ಗಿಡಕ್ಕೆ ಜಂಪ್ ಆಗಿ ಇದು ಮಾಡ್ತೈತಿ.
ದಾಂಡೇಲಿಯಲ್ಲಿ ಮೂವತ್ತೆಂಟು ಲಕ್ಷ ರೂಪಾಯಿಗಳಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರ ಕಚೇರಿಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಆರ್ಕೆವಿವೈ ಯೋಜನೆಯಡಿ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣಗೊಳ್ಳಲಿರುವ ನೂತನ ತರಬೇತಿ ಕೇಂದ್ರದ ಗುದ್ದಲಿ ಪೂಜೆಯನ್ನ ಶಾಸಕ ಆರ್ ವಿ ದೇಶಪಾಂಡೆಯವರು ರವಿವಾರ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಾಂಡೇಲಿ ನಗರದಲ್ಲಿ ಜಾನುವಾರುಗಳ ಸಂಖ್ಯೆ ಕಡಿಮೆ ಇದ್ರೂ ಸಾಕು ನಾಯಿಗಳು ಹಾಗೂ ಇತರೆ ಪ್ರಾಣಿಗಳು ಸಾಕಷ್ಟಿವೆ. ಈ ಪ್ರಾಣಿಗಳಿಗೆ ಈ ಆಸ್ಪತ್ರೆಯಲ್ಲಿ ಉತ್ತಮ ಸೇವೆ ನೀಡುವಂತಾಗಬೇಕು. ಮುಂದೆ ನಿರ್ಮಾಣಗೊಳ್ಳಲಿರುವ ನೂತನ ತರಬೇತಿ ಕೇಂದ್ರದ ಕಟ್ಟಡ ಕಾಮಗಾರಿ ಗುಣಮಟ್ಟದಿಂದ ನಡೆಯುವಂತಾಗಬೇಕು. ಎಲ್ಲೆಡೆ ಪಶುವೈದ್ಯರು ಹಾಗೂ ವೈದ್ಯ ಸಿಬ್ಬಂದಿಗಳ ಕೊರತೆ ಇರುವುದು ನಿಜ. ದಾಂಡೇಲಿ ಆಸ್ಪತ್ರೆಗೆ ವಾರದ ಏಳು ದಿನವೂ ಕೂಡ ವೈದ್ಯರ ಲಭ್ಯತೆ ಸಿಗುವ ಹಾಗೆ ಮಾಡಬೇಕೆಂದು ಉಪಸ್ಥಿತರಿರುವ ಅಧಿಕಾರಿಗಳಿಗೆ ಸೂಚಿಸಿದರು.
ಬಹಳ ಅವಶ್ಯ ನನ್ನ ಸಲುವಾಗಿ, ನಿಮ್ಮ ಸಲುವಾಗಿ, ನನಗೂ ಸಂರಕ್ಷಣೆ ಬೇಕು, ನನ್ನಿಂದ ನಿಮಗೂ ಸಂರಕ್ಷಣೆ. ಈಗ ಮುಖ್ಯವಾಗಿ ಸಂಪೂರ್ಣ ಅರಣ್ಯ ಹಾಗೆ ಇತ್ತು. ಇಲ್ಲಿ ಅಂಬೇವಾಡಿಯಲ್ಲಿ ಈ ಎಂಟ್ನೂರು ಎಂಟ್ನೂರು ಒಂಬತ್ತು ಮನೆಗಳು ಆಗಿದ್ದಾವೆ. ಆ ಜಮೀನು ಎಲ್ಲರೂ ಅತಿಕ್ರಮಣ ಮಾಡಿದ್ರು.
ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆಯ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾ ಹಾಗೂ ನಗರಸಭೆ ಸದಸ್ಯರು ಪೌರಾಯುಕ್ತ ರಾಜಾರಾಮ್ ಪವಾರ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪಶು ಇಲಾಖೆಯ ಸಹಾಯಕ ನಿರ್ದೇಶಕ ಕೆಎಂ ನದಾಫ್, ವಾರ್ಡ್ ಸದಸ್ಯ ಮಹಾದೇವ್ ಜಮಾದಾರ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಶಾಸಕ ಆರ್ ವಿ ದೇಶಪಾಂಡೆಯವರು ಪಶು ಆಸ್ಪತ್ರೆಯ ಆವರಣದೊಳಗೆ ಗೋಪೂಜೆಯನ್ನ ನೆರವೇರಿಸಿದರು. ನಂತರ ನೂತನ ಕಟ್ಟಡದ ಉದ್ಘಾಟನೆಯನ್ನ ನೆರವೇರಿಸಿದರು. ವಾಲಿಬಾಲ್, ಕಬಡ್ಡಿ, ಖೋಖೋ ಮುಂತಾದ ದೇಸಿ ಕ್ರೀಡೆಗಳತ್ತ ಯುವಕರು ಹೆಚ್ಚಿನ ಒಲವು ತೋರಬೇಕೆಂದು ರಾಜ್ಯ ಪಶುಸಂಗೋಪನಾ ಖಾತೆ ಸಚಿವ ಪ್ರಭು ಚವ್ಹಾಣ್ ಕರೆ ನೀಡಿದರು. ಗೋಕರ್ಣ ಅಶೋಕೆಯ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಆಯೋಜಿಸಿದ್ದ ವಿಶ್ವವಿದ್ಯಾಲಯ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೆರಡು ವಾಲಿಬಾಲ್ ಟೂರ್ನಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ದೇಶದ ಸಂಸ್ಕೃತಿ ಅಡಗಿರೋದು ಗ್ರಾಮೀಣ ಪ್ರದೇಶಗಳಲ್ಲಿ. ಇಂತಹ ಗ್ರಾಮೀಣ ಕ್ರೀಡೆಗಳು ನಮ್ಮ ಜನಜೀವನದ ಅವಿಭಾಜ್ಯ ಅಂಗ. ಇದನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಮಾಜದ ಪ್ರೋತ್ಸಾಹ ಅಗತ್ಯ. ವಿವಿಯಂತಹ ಸಂಸ್ಥೆಗಳು ದೇಶಿ ಕ್ರೀಡೆಗಳ ಬಗ್ಗೆ ವಹಿಸಿರುವ ಆಸಕ್ತಿ ಅನುಕರಣೀಯ ಎಂದು ಅವರು ಅಭಿಪ್ರಾಯಪಟ್ಟರು. ಶ್ರೀಮಠ ಗೋವಿನ ಬಗ್ಗೆ, ರಾಷ್ಟ್ರದ ಬಗ್ಗೆ ಮತ್ತು ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿ ವಹಿಸಿ ಕೆಲಸ ಮಾಡ್ತಿದೆ. ದೇಶದ ಉದ್ದಗಲಕ್ಕೂ ಶ್ರೀಮಠದ ಅನುಕರಣೀಯ ಸೇವೆಯ ಅರಿವು ಇದೆ. ಶ್ರೀಮಠದ ಬಹುತೇಕ ಗೋಶಾಲೆಗಳಿಗೆ ನಾನು ಭೇಟಿ ನೀಡಿದ್ದು ರಾಜಸ್ಥಾನ, ಉತ್ತರ ಪ್ರದೇಶ, ರಾಜಸ್ಥಾನದಂತಹ ರಾಜ್ಯಗಳಿಗೂ ನಾನು ಪ್ರವಾಸ ಕೈಗೊಂಡು ಗೋಶಾಲೆ ವೀಕ್ಷಣೆ ಮಾಡಿದ್ದೇನೆ. ಶ್ರೀಮಠದ ಗೋಶಾಲೆ ಎಲ್ಲದಕ್ಕೂ ಮಾದರಿ ಎಂದು ಹೇಳಿದ್ರು. ಮಕ್ಕಳಿಗೆ ಬಾಲ್ಯದಲ್ಲೇ ಉತ್ತಮ ಸಂಸ್ಕಾರದ ಜೊತೆಗೆ ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆಗೆ ಕ್ರೀಡೆ ಸಹಕಾರಿ. ಆದರ್ಶ ಶಿಕ್ಷಣದ ಮೂಲಕ ಮಾದರಿ ರಾಷ್ಟ್ರವನ್ನ ಕಟ್ಟುವ ಶ್ರೀಗಳ ಸಂಕಲ್ಪಕ್ಕೆ ಎಲ್ಲರೂ ಕೈಜೋಡಿಸೋಣ ಎಂದು ಮನವಿ ಮಾಡಿದ್ರು. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ಧರ್ಮನಿಷ್ಠ ರಾಷ್ಟ್ರನಿಷ್ಠ ಸಮಾಜದ ನಿರ್ಮಾಣದ ನಿಟ್ಟಿನಲ್ಲಿ ಸಂಸ್ಕಾರಯುತ ಶಿಕ್ಷಣ ನೀಡುವ ಸಂಕಲ್ಪದಿಂದ ಆರಂಭವಾಗಿರುವ ವಿವಿವಿಗೆ ಸಮಾಜದಿಂದ ಅದ್ಭುತ ಸ್ಪಂದನೆ ಸಿಕ್ಕಿದೆ. ವಿದ್ಯಾರ್ಥಿಗಳು ಕೇವಲ ಪಠ್ಯ ವಿಷಯಗಳಿಗೆ ಸೀಮಿತವಾಗದೆ ವಿದ್ಯಾರ್ಥಿಗಳ ಸಮಗ್ರ ವಿಕಾಸಕ್ಕೆ ಇಲ್ಲಿ ಒತ್ತು ನೀಡಲಾಗುತ್ತಿದೆ ಎಂದು ಸ್ವಾಮೀಜಿ ಹೇಳಿದ್ರು. ಅಂತಾರಾಷ್ಟ್ರೀಯ ಗುಣಮಟ್ಟದ ಆಧುನಿಕ ಶಿಕ್ಷಣದ ಜೊತೆಗೆ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವೆನಿಸಿದ ಪ್ರಾಚೀನ ಕಲೆ ಮತ್ತು ಶಿಕ್ಷಣಕ್ಕೂ ವಿವಿವಿ ಸಮಾನ ಒತ್ತು ನೀಡುತ್ತಿದೆ. ವೇದ, ವಾಸ್ತುಶಾಸ್ತ್ರ, ಜ್ಯೋತಿಷ್ಯ, ಆಯುರ್ವೇದ, ವೃಕ್ಷಾಯುರ್ವೇದ, ಸಮರ ಕಲೆ, ಸಂಗೀತ, ನೃತ್ಯದಂತಹ ಹತ್ತು ಹಲವು ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳು ತರಬೇತಿ ಪಡೆಯುತ್ತಿದ್ದಾರೆ. ಭಾರತದ ಪರಂಪರೆಗೆ ಒತ್ತು ನೀಡುವ ವಿಶೇಷ ಗುರುಕುಲವನ್ನ ಮುಂದಿನ ವರ್ಷದಿಂದ ಆರಂಭಿಸಲಾಗುವುದು ಎಂದು ಸ್ವಾಮೀಜಿ ಹೇಳಿದರು. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.